ಎಲ್ಲೆಲ್ಲಿ ಯಾವ ಯಾವ ರೀತಿಯಲ್ಲಿ ಹೇಗೆಲ್ಲ ತಮ್ಮ ಅಧಿಕಾರದ ದರ್ಪವನ್ನ ಹಾಗೂ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಅನ್ನ ಬಳಸ್ಕೊಂಡು ಇಲ್ಲೂ ಅವರೇ ಅಲ್ಲೂ ಅವರೇ ಎಲ್ಲ ಜಮೀನು ಆಗೋಯ್ತು, ಒಂದೇ ಒಂದು ಬಾಕಿ ಬಿಟ್ಟಿದ್ರು ಅರಣ್ಯ ಭೂಮಿಯನ್ನ. ಕಾಂಗ್ರೆಸ್ ಭವನ ಟ್ರಸ್ಟ್ ಕಟ್ಟೋದಕ್ಕೋಸ್ಕರ ಹೊರಟು ನಿಂತಿದ್ದಾರೆ. ಎಲ್ಲಿ ನೀವು ಯಾವ್ದೋ ಟ್ರಸ್ಟ್ ಪೋಸ್ಟ್ ಮಾಡ್ಕೊಂಡು ಕಾಂಗ್ರೆಸ್ ಭವನ ಟ್ರಸ್ಟ್ ಮಾಡೋದಕ್ಕೆ, ಕಚೇರಿಗಳು ಕಟ್ಟೋದಕ್ಕೆಲ್ಲ ಕೊಡಕ್ ಬರಲ್ಲ. ಪ್ರತಿ ದಿನ ಪ್ರತಿ ಕ್ಷಣ ಅಧಿಕಾರದಲ್ಲಿರುವಂಥವ್ರು ಹಿಂಗೆ ಕಬಳಿಸಕ್ಕೆ ನೋಡಿದ್ರೆ ಎಲ್ಲಿದೆ ಸಾರ್ವಜನಿಕರ ಆಸ್ತಿ ಪಾಸ್ತಿ? ಎಸ್ ಸಿ ಎಸ್ ಟಿ ಸಂಬಂಧಪಟ್ಟಂಥ ಅಭಿವೃದ್ಧಿಗೆ ಅಂತ ಇಟ್ಟಿರುವಂಥ ಮೀಸಲಿಟ್ಟುವಂಥ ಜಾಗ, ಡಿಸೇಬಲ್ ಕೈಕಾಲು ಕಳ್ಕೊಂಡಿರುವಂಥವರಿಗೆ ಅಭಿವೃದ್ಧಿಗೆ ಅಂತ ಇಟ್ಟಿರುವಂಥ ಜಾಗನೂ ಬಿಡದೆ ಇವರು ಕಣ್ಣು ಹಾಕ್ತಾರೆ ಅಂತಂದರೆ, ಆ ಕ್ಯಾಬಿನೆಟಲ್ಲಿ ಎಲ್ಲೂ ಕೂಡ ನಮಗೆ ಐದು ಪರ್ಸೆಂಟ್ ದರದಲ್ಲಿ, ಮಾರ್ಕೆಟ್ ವ್ಯಾಲ್ಯೂಗಿಂತ ಐದು ಪರ್ಸೆಂಟ್ ದರದಲ್ಲಿ ಕೊಡಿ ಅಂತ ಇಲ್ಲೆಲ್ಲೂ ಕೂಡ ಕ್ಯಾಬಿನೆಟ್ ಕಾಪಿ ಒಳಗಡೆ ಎಲ್ಲೂ ಇಲ್ಲ. The file ಎಕ್ಸ್ಪ್ಲೇನರ್ಗೆ ಸ್ವಾಗತ. ಕಳೆದ ನಾನು ಮೂರು ಎಪಿಸೋಡ್ಗಳಲ್ಲೇ ಹೇಳಿದ್ದೆ, C B T Congress Bhavan Trust ವಿಚಾರಕ್ಕೆ ಸಂಬಂಧಪಟ್ಟ ಪಟ್ಟ ಹಾಗೆ ಕಾಂಗ್ರೆಸ್ ಭವನ ಟ್ರಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾನೆ ಬರ್ತಾ ಇದ್ದೀನಿ ದಿ ಫೈಲ್ನಲ್ಲಿ. ಈಗ ಅದು ಆಲ್ರೆಡಿ ಮೂರು ಎಪಿಸೋಡ್ಗಳನ್ನು ನಾನು ಮೂರು part one, part two, part three ಎಲ್ಲೆಲ್ಲಿ ಯಾವ ಯಾವ ರೀತಿಯಲ್ಲಿ ಹೇಗೆಲ್ಲ ತಮ್ಮ ಅಧಿಕಾರದ ದರ್ಪವನ್ನ ಹಾಗೂ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಅನ್ನ ಬಳಸ್ಕೊಂಡು ಇಲ್ಲೂ ಅವರೇ ಅಲ್ಲೂ ಅವರೇ, ಮುಖ್ಯಮಂತ್ರಿಗಳು ಇಲ್ಲೂ ಅವರೇನೆ, ಅಲ್ಲೇ ಟ್ರಸ್ಟ್ನ ಅಧ್ಯಕ್ಷ ಸದಸ್ಯರು ಅವರೇ, ಮುಖ್ಯಮಂತ್ರಿಗಳು ಸರ್ಕಾರದ ಭಾಗವಾಗಿ ತಮ್ಮದೇ ಮನೆಗೆ, ತಮ್ಮದೇ ಸ್ವಾರ್ಥಕ್ಕೆ, ತಮ್ಮದೇ ಸ್ವಜನ ಪಕ್ಷಪಾತಕ್ಕೋಸ್ಕರ ಯಾವ ರೀತಿಯಾಗಿ ಮಂಜೂರು ಮಾಡ್ತಿದ್ದಾರೆ ಅನ್ನೋದನ್ನ ಮೂರು ಎಪಿಸೋಡ್ಗಳನ್ನು ಹೇಳ್ತಾ ಬಂದಿದ್ದೀನಿ. ಮೂರು ಎಪಿಸೋಡಲ್ಲಿ ನಾನು ಹೇಳ್ತಿರುವಂಥದ್ದು ಗೋಮಾಳವನ್ನು ಒತ್ತುವರಿ ಮಾಡ್ಕೊಂಡಿರುವಂಥದ್ದು, ಅಂದ್ರೆ ಸಾರಿ ಒತ್ತುವರಿ ಅಲ್ಲ, ಗೋಮಾಳವನ್ನು ಕಾನೂನು ಬಾಹಿರವಾಗಿ ಕ್ಯಾಬಿನೆಟ್ ಅಪ್ರೂವಲ್ ಮೂಲಕ ಮಂಜೂರು ಮಾಡಿಸ್ಕೊಂಡಿರುವಂಥದ್ದು. ಹಾಗೆ ನಗರಾಭಿವೃದ್ಧಿ ಇಲಾಖೆಗೆ ಸಂಬಂಧಪಟ್ಟಂತಹ ಜಮೀನು, ಆರ್ ಡಿ ಪಿ ಆರ್ ಗ್ರಾಮ ಪಂಚಾಯಿತಿ ಇಲಾಖೆ ವತಿಯಿಂದ ಗ್ರಾಮ ಪಂಚಾಯಿತಿಯವರು ಕೂಡ ಸ್ವತಃ ಏನು ಮುಖ್ಯ ಕಾರ್ಯದರ್ಶಿಗಳು ಕೂಡ ಗ್ರಾಮ ಪಂಚಾಯತಿ ಇಲಾಖೆ ಕೊಡೋಕೆ ಬರೋದಿಲ್ಲ, ಇದು ಗ್ರಾಮ ಪಂಚಾಯತಿ ಇಲಾಖೆ ವ್ಯಾಪ್ತಿಗೆ ಬರುವಂಥದ್ದು, ಟ್ರಸ್ಟಿಗೆ ಇಷ್ಟಿಗೆಲ್ಲ ಕೊಡೋಕೆ ಬರೋದಿಲ್ಲ ಅಂತ ಹೇಳಿದ್ರು. ಅದನ್ನು ಕೂಡ ಇವರು ಓವರ್ ರೂಲ್ ಮಾಡಿ ತನ್ನ ಕ್ಯಾಬಿನೆಟ್ ಅಂದ್ರೆ ಅಧಿಕಾರ, ತನ್ನ ಡಿಸ್ಕ್ರಿಷನರಿ ಪವರ್, ವಿವೇಚನಾಧಿಕಾರ ಅಂತ ಏನ್ ಹೇಳ್ತಾರೆ ಅದನ್ನ ಬಳಸ್ಕೊಂಡು, ಅದನ್ನ ಬಳಸ್ಕೊಂಡಲ್ಲ ದುರ್ಬಳಕೆ ಮಾಡಿಕೊಂಡು ಯಾವ ರೀತಿಯಾಗಿ ಕಾಂಗ್ರೆಸ್ ಭವನ ಟ್ರಸ್ಟ್ ಕಟ್ಟೋದಕ್ಕೆ ಕ್ಯಾಬಿನೆಟ್ ಅಪ್ರೂವಲ್ ಮಾಡಿದ್ರು ಅಂತ ಕಳೆದ ಮೂರು ಎಪಿಸೋಡ್ಗಳಲ್ಲಿ ಹೇಳ್ತಾ ಬಂದಿದ್ದೀನಿ. ಈಗಲೂ ಕೂಡ ನಾಲ್ಕನೇ ಎಪಿಸೋಡು, ನಾಲ್ಕನೇ ಎಪಿಸೋಡಲ್ಲಿ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲಾ ಜಮೀನು ಆಗೋಯ್ತು, ಒಂದೇ ಒಂದು ಬಾಕಿ ಬಿಟ್ಟಿದ್ರು ಅರಣ್ಯ ಭೂಮಿಯನ್ನ. ಈಗ ಆ ಅರಣ್ಯ ಭೂಮಿಯನ್ನು ಕೂಡ ಕಾನೂನು ಬಾಹಿರವಾಗಿ ಕಾಂಗ್ರೆಸ್ ಭವನ ಟ್ರಸ್ಟ್ ಕಟ್ಟೋದಕ್ಕೋಸ್ಕರ ಹೊರಟು ನಿಂತಿದ್ದಾರೆ. ಎಲ್ಲಿ? ಉಡುಪಿಯ, ನಾನು ಆಕ್ಚುಲಿ ಹಿಂದೆ ನಿಮಗೆ ಹೇಳಿದ್ದೆ, ಅಂಜಾರು ಗ್ರಾಮದ ಹೇಳಿದ್ದೆ, ಅದು ಆರ್ ಡಿ ಪಿ ಎ ಸಂಬಂಧಪಟ್ಟದ್ದು, ಅದು ಸ್ಪಷ್ಟವಾಗಿ ರಿಜೆಕ್ಟ್ ಮಾಡಿತ್ತು. ಅದನ್ನ ಓವರ್ ರೂಲ್ ಮಾಡಿ ತನ್ನ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಮಾಡಿಸ್ಕೊಂಡು ಅದನ್ನ ಪರ್ಮನೆಂಟ್ ಆಗಿ ಮಾಡಿಕೊಟ್ಟಿದ್ದು. ಅದ್ರ ಅದರ ಡೀಟೇಲ್ ಹೇಳಿದ್ದೀನಿ, ಆ ಮೂರನೇ ಎಪಿಸೋಡಲ್ಲಿ ನೀವು ನೋಡ್ಬೋದು. ಈಗ ಅದೇ ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನಲ್ಲಿ ಕೂಡ, ಹೆಬ್ರಿ ತಾಲೂಕಲ್ಲಿರುವಂತಹ ಅರಣ್ಯ ಭೂಮಿಯನ್ನು ಕೂಡ ಇಲ್ಲೂ ಕೂಡ ಸೇಮ್ ರಿಪೀಟ್, ಕಾನೂನು ಇಲಾಖೆ ಸ್ಪಷ್ಟವಾಗಿ ಹೇಳುತ್ತೆ, ಒಪಿನಿಯನ್ ಅನ್ನ ಕೊಡುತ್ತೆ, ಅರಣ್ಯ ಭೂಮಿಯನ್ನ ಟ್ರಸ್ಟ್ಗೆ ಕೊಡೋಕ್ ಬರೋದಿಲ್ಲ, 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 ಬರೋದಿಲ್ಲ. ಇಲ್ಲಿವರೆಗೂ ನಾವು ಏನೇನು ಯಾವ ಮೂರು ಎಪಿಸೋಡಲ್ಲೂ ಕೂಡ ಹೇಳಿರೋದು ಅದನ್ನೇ, ಈಗ ನಾಲ್ಕನೇ ಎಪಿಸೋಡಲ್ಲಿ ಹೇಳ್ತಾ ಇರೋದು ಕೂಡ ಅದನ್ನೇ, ಕೊಡಕ್ ಬರೋದಿಲ್ಲ. ನೀವು ಯಾವುದೋ ಟ್ರಸ್ಟ್ ಪಸ್ಟ್ ಮಾಡ್ಕೊಂಡು ಕಾಂಗ್ರೆಸ್ ಭವನ ಟ್ರಸ್ಟ್ ಮಾಡೋದಕ್ಕೆ, ಕಚೇರಿಗಳು ಕಟ್ಟೋದಕ್ಕೆಲ್ಲ ಕೊಡಕ್ ಬರಲ್ಲ ಅನ್ನೋದೇ ಎಲ್ಲರ ವಾದವೂ ಆಗಿತ್ತು. ಆರ್ಥಿಕ ಇಲಾಖೆಯ ಕಾ ಮತ್ತೇನು ಕಾನೂನು ಇಲಾಖೆಯ, ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಇಲಾಖೆಯ, ನಗರಾಭಿವೃದ್ಧಿ ಇಲಾಖೆಯ ಎಲ್ಲ ಇಲಾಖೆಗಳ ಏನು ಮುಖ್ಯ ಕಾರ್ಯದರ್ಶಿಗಳ ಲೆಕ್ಕಾಚಾರ ಒಂದೇ, ಕೊಡಕ್ ಬರೋದಿಲ್ಲ ಅಂತ. ಈಗ ಅರಣ್ಯ ಭೂಮಿಯನ್ನು ಕೂಡ ಕಾಂಗ್ರೆಸ್ ಭವನ ಕಟ್ಟೋದಕ್ಕೆ ನಿಯಮ ಬಾಹಿರವಾಗಿ ಬಳಸ್ಕೊಳ್ಳೋದಕ್ಕೆ ಹೊರಟಿದೆ. ಎಷ್ಟು ಗುಂಟೆ, ಎಷ್ಟು ಎಕರೆ, ಎಷ್ಟು ಎಷ್ಟು ಏನು ತರ್ಟಿ ಫಾರ್ಟಿನೋ ಸಿಕ್ಸ್ಟಿ ಫಾರ್ಟಿನೋ ಹಂಡ್ರೆಡ್ ಬೈ ಹಂಡ್ರೆಡು ಕಾಂಗ್ರೆಸ್ ಕಚೇರಿ ಕಟ್ಟೋದಕ್ಕೆ ಇವ್ರಿಗೆ ಬೇಕಾಗಿಲ್ಲ. ಇವ್ರಿಗೆ ಬೇಕಾಗಿರೋದು ಎಕರೆಗಟ್ಟಲೆ, ಅರ್ಧ ಎಕರೆ ಆಗಿದ್ರು ಆಗ್ಬೋದು, ಮುಕ್ಕಾಲು ಎಕರೆ ಆಗ್ಬೋದು. ಇಲ್ಲೂ ಕೂಡ ಹೆಚ್ಚು ಕಮ್ಮಿ ಅರ್ಧ ಎಕರೆ ಮೇಲೇ ಕಬಳಿಸ್ಕೊಳ್ಳೋದಕ್ಕೆ ಹೊರಟಿರೋ, ಕಬಳಿಸೋದಕ್ಕೆ ಅನ್ನೋದಕ್ಕಿಂತ ಕಾನೂನು ಬಾಹಿರವಾಗಿ ಮಂಜೂರು ಮಾಡಿಸ್ಕೊಳ್ಳೋದಕ್ಕೆ ಹೊರಟಿದೆ. ಬಟ್ ಕಾನೂನು ಇಲಾಖೆ ಅದನ್ನು ಸ್ಪಷ್ಟವಾಗಿ ಏನು ರಿಜೆಕ್ಟ್ ಮಾಡಿದೆ. ಎಷ್ಟು? ಒಂದು ಎಕರೆ ಐವತ್ತೆಂಟು ಗುಂಟೆ ಜಾಗ, ಅಂದರೆ ಅಲ್ಲಿರುವಂಥದ್ದು ಅರಣ್ಯ ಭೂಮಿ ಇರುವಂಥದ್ದು ಒಂದು ಎಕರೆ ಐವತ್ತೆಂಟು, ಅಂದ್ರೆ ಆಲ್ಮೋಸ್ಟ್ ಎರಡು ಎಕರೆ ಹದಿನೈದು ಗುಂಟೆ ಜಾಗ. ಆ ಎರಡು ಎಕರೆ ಹದಿನೈದು ಗುಂಟೆನಲ್ಲಿ ಹತ್ತು ಗುಂಟೆಗೆ ಬದಲಾಗಿ ಫಸ್ಟ್ ಹತ್ತು ಗುಂಟೆ ಬೇಕು ಅಂತ ಪ್ರಪೋಸಲ್ ಕೊಟ್ಟಿತ್ತು. ಈಗ ಜಾಸ್ತಿ ಇಲ್ಲ ಇಲ್ಲ ಹತ್ತು ಗುಂಟೆ ಸಾಕಾಗಲ್ಲ ಅಂತೇಳಿ ಇಪ್ಪತ್ತ ಇಪ್ಪತ್ತಾರು ಪಾಯಿಂಟ್ ಏಳು ಐದು ಗುಂಟೆ, ಆಲ್ಮೋಸ್ಟ್ ಇಪ್ಪತ್ತೇಳು ಗುಂಟೆನ ಬೇಕು, ಮಂಜೂರು ಮಾಡಿಕೊಡಿ ಅಂತೇಳಿ ಈಗ ಏನು ಸರ್ಕಾರದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಈಗ ಪ್ರಪೋಸಲ್ ಹೋಗಿದೆ, ನಗರಾಭಿವೃದ್ಧಿ ಕಂದಾಯ ಇಲಾಖೆಯಿಂದ ಹೋಗಿದೆ. ಕ್ಯಾಬಿನೆಟಲ್ಲಿ ಇದಕ್ಕೆ ಸಿದ್ದರಾಮಯ್ಯನವರ ಡಿಸ್ಕ್ರಿಷನರಿ ಪವರ್, ಸೊ ವಿವೇಚನಾಧಿಕಾರವನ್ನು ಬಳಸಿಕೊಂಡು ಅಪ್ರೂವಲ್ ಮಾಡುತ್ತಾ ಅಥವಾ ಆತ್ಮಸಾಕ್ಷಿಯಿಂದಾಗಿ ಅಥವಾ ಆತ್ಮಪ್ರಜ್ಞೆಯಿಂದಾಗಿ ಇದು ಸರ್ಕಾರಿ ಜಮೀನು, ಇದು ಅರಣ್ಯ ಒತ್ತು ಅರಣ್ಯ ಭೂಮಿ, ಇದನ್ನ ಅದಕ್ಕೋಸ್ಕರನೇ ಮೀಸಲಾಗಿ ಇಟ್ಬಿಡೋಣ, ನಮ್ಮ ಹತ್ರ ಬೇಕಾದ ಶ್ರೀಮಂತ ಪಕ್ಷ ನಮ್ಮದು, ನಮ್ಮಲ್ಲಿ ಕೊಡೋರು ಕೊಡುಗೈ ದಾನಿಗಳು ಬೇಕಾದಷ್ಟಿದ್ದಾರೆ, ಏನು ಅರ್ಧ ಎಕರೆ ಏನು ಮಹಾ ದೊಡ್ಡದೇನಲ್ಲ ಕಾಂಗ್ರೆಸ್ ಭವನ ಕಟ್ಟೋದಕ್ಕೆ, ಯಾರೋ ಕಾಂಗ್ರೆಸ್ ಲೀಡರ್, ಬ್ಲಾಕ್ ಕಾಂಗ್ರೆಸ್ನೋ ಎಮ್ ಎಲ್ ಎರೋ ಯಾರೋ ಒಬ್ರು ಮನಸ್ಸು ಮಾಡಿದರೆ ಒಂದು ಅರ್ಧ ಎಕರೆ ಕೊಡೋಕ್ಕೇನು ನಮ್ಮಲ್ಲಿ ಶ್ರೀಮಂತಿಕೆ ಬ ಬಡತನ ಏನಿಲ್ಲ ಅಂತ ಆತ್ಮೋದ್ಧಾರವಾಗಿ ಏನಾದರೂ ಕೈ ಬಿಡ್ತಾರ? ಕ್ಯಾಬಿನೆಟ್ ಅಪ್ರೂವಲ್ಗೆ ಹೋಗಿ ನಿಂತಿದೆ ಇವಾಗ. ಹಂಗೆ ಮಾಡ್ತಾರ ಅನುಮಾನ, ಸಿದ್ದರಾಮಯ್ಯನವ್ರು ಹಂಗೆ ಮಾಡ್ತಾರ ಅನುಮಾನ. ಯಾಕಂದ್ರೆ ಈಗ ಆಲ್ರೆಡಿ ಯಾರು ಕೈಯಿಂದ ಕಳ್ಕೊಳ್ಳೋದಕ್ಕೆ ಯಾರು ರೆಡಿಯಾಗಿಲ್ಲ. ಎಲ್ಲ ಸರ್ಕಾರದ್ದೇ ಬೇಕು, ಪುಗುಸಟ್ಟೆದೇ ಬೇಕು, ಏನು ಸಾ ಜನಗಳದ್ದೇ ಬೇಕು, ಸಾರ್ವಜನಿಕ ಮೂಲ ಸೌಕರ್ಯಗಳಿಗಿರುವಂತಹ ಜಾಗವೇ ಬೇಕಾಗಿರುವಂಥದ್ದು. ಸೊ ಇದು ಅರಣ್ಯ ಭೂಮಿಯನ್ನು ಬಿಡದೇ ಇರುವಂಥದ್ದು ನಾಲ್ಕನೇ ಎಪಿಸೋಡಲ್ಲಿ ಹೇಳಿದ್ದೀನಿ. ಜೊತೆಗೆ ಇಲ್ಲಿ ಮಾತ್ರ ಅಲ್ಲ, ಇಲ್ಲೇ ಪಕ್ಕದಲ್ಲಿ ಬೆಂಗಳೂರಿಂದ ಒಂದು ಆ ಕಡೆ ದಾಟಿಬಿಟ್ರೆ ನೆಲಮಂಗಲ, ಬೆಂಗಳೂರಿನ ಭಾಗನೇ ಅದು, ಬೆಂಗಳೂರು ದಾಟೋದೇನು ಬೇಕಾಗಿ ನೆಲಮಂಗಲ ಇದು ಪಾರ್ಟ್ ಆಫ್ ಬೆಂಗಳೂರು. ಅಲ್ಲೂ ಕೂಡ ಗೋಮಾಳದ ಜಾಗವನ್ನ ಕಾಂಗ್ರೆಸ್ ಭವನ ಟ್ರಸ್ಟ್, ಕಾಂಗ್ರೆಸ್ ಭವನದ ಕಚೇರಿಯ ನಿರ್ಮಾಣಕ್ಕೋಸ್ಕರ ಕಾಂಗ್ರೆಸ್ ಭವನ ಟ್ರಸ್ಟ್ಗೆ ಮಂಜೂರು ಮಾಡಬೇಕು ಅಂತೇಳಿ ಮತ್ತೆ ಅಲ್ಲೂ ಕೂಡ ಕಣ್ಣು ಹಾಕಿ ಕೂತಿರುವಂಥದ್ದು. ಸೊ ಎಲ್ಲೆಲ್ಲಿ ಕಣ್ಣು ಹಾಕಿದೆ ಅನ್ನೋದನ್ನು ನೀವು ನೋಡ್ತಾ ಹೋದರೆ ಇದು ಇಲ್ಲಿಗೆ ಮುಗಿಯೋದಿಲ್ಲ, ಕಣ್ಣು ಹಾಕ್ತಾನೆ ಇರುತ್ತೆ. ಸೊ ಇದು ನೋಡಿ, ಇಲ್ಲೂ ಕೂಡ ನೆಲಮಂಗಲದಲ್ಲಿ ಎಷ್ಟು ಎಂಟು ಗುಂಟೆ ಜಾಗ, ಎಂಟು ಗುಂಟೆ ಜಮೀನು, ಅದು ಗೋಮಾಳಕ್ಕೆ ಸೇರುವಂಥದ್ದು. ಇಲ್ಲೂ ಕೂಡ ಕಾನೂನು ಇಲಾಖೆ ಸ್ಪಷ್ಟವಾಗಿ ಒಪಿನಿಯನ್ ಅನ್ನು ಕೊಟ್ಟಿದೆ, ಅವಕಾಶ ಇಲ್ಲ ಅಂತ. ಸೊ ಬಟ್ ಇಲ್ಲಿ ಮಂಜೂರು ಮಾಡೋದಕ್ಕೆ ಇದು ಕೂಡ ಕ್ಯಾಬಿನೆಟ್ ಅಪ್ರೂವಲ್ ಮುಂದಿದೆ, ಇದು ಕೂಡ ಅಪ್ರೂವಲ್ ಮಾಡ್ತಾರೆ, ಸಿದ್ದರಾಮಯ್ಯನವರು ಮಾಡ್ತಾರೆ. ಸೊ ಇದಲ್ಲದೆ ಇನ್ನೂ ಕೂಡ ಲೋಕಾಪುರದ್ದು ಕೂಡ ಹೇಳಬೇಕು. ಲೋಕಾಪುರದಲ್ಲೂ ಕೂಡ ಇದು ಮಂಜೂರು ಮಾಡೋದಕ್ಕೆ ಎಷ್ಟು ಎಕರೆ, ಎಷ್ಟು ಗುಂಟೆ, ಏನು ಅನ್ನೋದು ಸೀರೀಸ್, ಅದನ್ನು ಹೇಳ್ತಾ ಹೋದ್ರೆ ನಿಮಗೆ ಮುಗಿಯೋದಿಲ್ಲ, ಒಂದೊಂದಾಗೆ ಒಂದೊಂದಾಗೆ ಹೇಳ್ತೀನಿ. ಈಗ ಲೋಕಾಪುರ, ಬಾಗಲಕೋಟೆ ಜಿಲ್ಲೆಯ ಲೋಕಾಪುರದ ಡಾಕ್ಯುಮೆಂಟು ಕೂಡ ಇದೆ ಇಲ್ಲಿ. ಲೋಕಾಪುರ ಇದು ಲೋಕಾಪುರದ ಪಟ್ಟಣ ಪಂಚಾಯತಿ, ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಬರುತ್ತೆ ಅಂದರೆ ಆ ಪ್ರಪೋಸಲ್ ಹಾಕ್ತಾರೆ. ಲೋಕಾಪುರದ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲೂ ಕೂಡ ನಮಗೆ ಅಂದರೆ ನಾನ್ನೂರ ನಾನ್ನೂರು ಪಾಯಿಂಟ್ ಆರು ಮೂರು ಚದರ ಮೀಟರ್, ಸ್ಕ್ವೇರ್ ಫೀಟ್ ಅಲ್ಲ, ಚದರ ಮೀಟರ್. ನಿಮಗೆ ಸ್ಕ್ವೇರ್ ಫೀಟಲ್ಲಿ ಲೆಕ್ಕಾಚಾರ ಹೋದರೆ ನಾಲ್ಕೂವರೆ ಸಾವಿರ ಚಿಲ್ಲರೆ ಅಂತಂದರೆ ಹೋಗುತ್ತದು ಸ್ಕ್ವೇರ್ ಫೀಟು. ಸೊ ನಾಲ್ಕು ನಾಲ್ ನಾನ್ನೂರು ಪಾಯಿಂಟ್ ಆರು ಮೂರು ಚದರ ಮೀಟರ್ ನಿವೇಶನವನ್ನು ಅಧ್ಯಕ್ಷರು ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಲೋಕಾಪುರ ಇವರಿಗೆ ಲೀಸ್ ಆಧಾರದ ಮೇಲೆ, ಇನ್ನು ತುಂಬ ಗಮನ ಹರಿಸಿ ಇದು ನೋಡಿ, ಯಾಕೆ ನಾನು ಹೇಳ್ತೀನಿ ಅಂದರೆ ಅರ್ಥ ಮಾಡ್ಕೊಳ್ಬೇಕು ಪ್ರತಿಯೊಬ್ಬರು ಅಂತೇಳಿ. ಕಬಳಿಕೆ ಹೆಂಗಾಗ್ತದೆ, ಮೋಸ ಹೆಂಗೆ ನಡೀತದೆ ಅಂದರೆ ಸ್ಪಷ್ಟವಾಗಿ ಹೇಳ್ತಾರೆ. ನಾನು ಅಪ್ಲಿಕೇಶನ್ ಕೊಡಬೇಕಾದ್ರೆ ನಾನು ಏನು ಹೇಳ್ತೀನಿ ಅಂದರೆ, ನಂಗೊಂದು ಮೂವತ್ತು ವರ್ಷಕ್ಕೆ ಲೀಸಿಗೆ ಕೊಡಿ ಅಂತ ನಾನು ಕೇಳಿರ್ತೀನಿ. ಮೂವತ್ತು ವರ್ಷಕ್ಕೆ ಲೀಸಿಗೆ ಕೊಡಿ ಅಂತ ಕೇಳ್ತೀನಿ. ಆರ್ಡ್ರ್ ಮಾಡಬೇಕಾದ್ರೆ ಬೇರೆ ಮಸಲತ್ತು, ಆ ಮಸಲತ್ತು ಹೇಳ್ತೀನಿ ನೋಡಿ. ಮೂವತ್ತು ವರ್ಷಗಳಿಗೆ ಆ ಅವಧಿಗೆ ನೀಡುವ ಕುರಿತು ಪ್ರಪೋಸಲನ್ನು ಕೊಟ್ಟಿದ್ದಾರೆ ಅಂತೇಳಿ ಪ್ರಪೋಸಲ್ ಹೋಗಿದೆ. ಬಟ್ ಮೊದಲನೇದಾಗಿ ಅಲ್ಲಿ ಸೈಟೇ ಇಲ್ಲ, ಸೈಟ್ ಇಲ್ಲ, ಸೈಟ್ ಇದ್ದಾವೆ, ಸೈಟ್ ಸೈಟ್ ಇದ್ದಾವೆ. ಎಲ್ಲಿಗಿದ್ದಾವೆ ಸೈಟು ನೋಡಿ, ಇಲ್ಲಿ ಹೇಳ್ತಾರೆ ನೋಡಿ. ಹೊಸ ಪ್ರಕಾರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಟ್ಟು ಒಂಬತ್ತು ನಾಗರಿಕ ಸೌಲಭ್ಯ ನಿವೇಶನಗಳು ಲಭ್ಯವಿದ್ದು, ನಾಗರಿಕ ನಿವೇಶನ ಅಂದರೆ ನಿಮಗೆ civil amenity, C A site ಅಂತ ಹೇಳ್ತಾರಲ್ಲ, ಆ ಸಿ ಎ ಸೈಟ್ಗಳು ಒಂಬತ್ತು ಲಭ್ಯವಿದ್ದು ಲಭ್ಯವಿದ್ದಾವೆ ಆಲ್ರೆಡಿ. ಆದರೆ ಅದ್ರ ಪೈಕಿ ತೊಂಬತ್ತರಷ್ಟು, ತೊಂಬತ್ತು ಪರ್ಸೆಂಟು ಅಂದರೆ ಆಲ್ರೆಡಿ ಎಂಟು ನಿವೇಶನಗಳನ್ನು ಸರ್ಕಾರಿ ಉಪಯೋಗಕ್ಕೆ ಮೀಸಲಿಟ್ಬಿಟ್ಟಿದ್ದೀವಿ. ಆಲ್ರೆಡಿ ಎಂಟು ಸೋಲ್ಡ್ ಔಟ್ ಇಲ್ಲ ಅಲ್ಲಿ. ಸೊ ಹಾಗೇನೆ ಇನ್ನು ಬಾಕಿ ಉಳಿದ ಶೇಕಡ ಹತ್ತರಷ್ಟರಲ್ಲಿ ಅಂದರೆ ಒಂದೇ ಒಂದು ನಿವೇಶನ ಉಳ್ಕೊಂಡಿದೆ, ಎಂಟನ್ನು ಆಲ್ರೆಡಿ ಬಳಸ್ಕೊಂಡಿದ್ದೀವಿ, ಇನ್ನು ಒಂದು ನಿವೇಶನ ಇದೆ. ಆ ನಿವೇಶನವೂ ಕೂಡ ಆ ನಿವೇಶನವೂ ಕೂಡ ಬಾಕಿ ಉಳ್ಕೊಂಡಿರುವಂಥ ಒಂದು ನಿವೇಶನವೂ ಕೂಡ ಆ ಒಂದು ನಿವೇಶನ ಯಾರ್ಯಾರು ಹಂಚ್ಕೋಬೇಕು ಗೊತ್ತಾ? ಅದರಲ್ಲಿ ಎಸ್ ಸಿ ಅಂದರೆ ಎಸ್ ಸಿಗಳು ಹಂಚ್ಕೊಳ್ಬೇಕು. ಎಸ್ ಸಿಗೆ ಸಂಬಂಧಪಟ್ಟಂಥದ್ದು ನಿವೇಶನದಲ್ಲಿ ಪರಿಶಿಷ್ಟ ಜಾತಿಗೆ ಶೇಕಡ ಹದಿನೆಂಟು ಪರ್ಸೆಂಟು ಆ ಒಂದು ನಿವೇಶನದಲ್ಲಿ ಮೀಸಲಿಟ್ಟಿದ್ದೀವಿ. ಪರಿಶಿಷ್ಟ ಪಂಗಡಕ್ಕೆ ಕೆ ಮೂರು ಪರ್ಸೆಂಟನ್ನು ಮೀಸಲಿಟ್ಟಿದ್ದೀವಿ. ಮತ್ತು ಡಿಸೇಬಲ್ಡ್ ವಿಶೇಷ ಚೇತನರು ಅಂತ ಏನು ಕರಿತೀವಿ ನಾವು, ಸಿ ಅಂಗ ಅಂಗವಿಕಲಕ್ಕೆ ಒಳಗಾಗಿರುವಂಥವ್ರು, ಅವರ ಅಭಿವೃದ್ಧಿಗೋಸ್ಕರ ಅಂತೇಳಿ ಅವರ ವೆಲ್ಫೇರ್ಗೋಸ್ಕರ ನಾವು ಎರಡು ಪರ್ಸೆಂಟ್ ಅಂತ ಎರಡು ಎರಡು ಪರ್ಸೆಂಟ್ ಮೀಸಲಿಟ್ಟಿದ್ದೀವಿ. ಸಿ ಎಂಟು ಸೈಟ್ಗಳು ಇಲ್ಲ, ಇನ್ನೊಂದು ಸೈಟ್ ಉಳ್ಕೊಂಡಿದೆ. ಆ ಒಂದು ಸೈಟು ಕೂಡ ಈ S C S T and ಈ ಡಿಸೇಬಲ್ ಪರ್ಸನ್ಗೆ ಮೀಸಲಿಟ್ಟಿದ್ದಾರೆ. ಹಾಗಾಗಿ ನಮ್ಗೆ ಕೊಡೋಕ್ಕೆ ಬರಲ್ಲ ಅಂತ ಪ್ರಪೋಸಲ್ ಹೇಳಿದರೂ ಕೂಡ ವಿಶೇಷ ವಿಶೇಷ ಸ್ಪೆಷಲ್ ಇವರು, ಯಾಕಂದರೆ ಇವರೆಲ್ಲ ಸ್ಪೆಷಲ್ ಅಲ್ಲ, ಅಧಿಕಾರದಲ್ಲಿರುವಂಥವ್ರು ಆಗಿರೋದ್ರಿಂದ ಅದನ್ನು ಎಸ್ ಸಿಗೆ ಹೋಗಲಿ ಎಸ್ ಟಿಗೆ ಹೋಗಲಿ ಡಿಸೇಬಲ್ ಆದರೆ ಏನಂತೆ, ನಮಗೆ ಇಂಪಾರ್ಟೆಂಟ್ ಕಾಂಗ್ರೆಸ್ ಭವನ ಕಟ್ಟಬೇಕು ಅರ್ಜೆಂಟಾಗಿ, ಯಾರನ್ನೋ ಮೆಚ್ಚಿಸಬೇಕು, ನಾವು ಕಬಳಿಕೆ ಮಾಡಬೇಕು. ಸಿ ಇವ್ರ ಮೋಟೋ ಅದಿದ್ ಆ ರೀತಿ ಇರೋದ್ರಿಂದ ಅದನ್ನು ವಿಶೇಷ ಚೇತನ ಏನು ಎಸ್ ಸಿ ಎಸ್ ಟಿ ಹ್ಞೂ ಬಾಯಲ್ಲಿ ಬೇಕಾದ್ರೆ ಮಾತನಾಡ್ತಾರೆ, ಅದನ್ನು ಕೂಡ ಇವರು ಕಬಳಿಸ್ಕೊಂಡು ಒಂದು ಪರ್ಸೆಂಟ್ ಒಂದೇ ಒಂದು ಸೈಟ್ ಇತ್ತು, ಅದು ಅದು ಮೀಸಲಿಟ್ಟಂಥ ರಿಸರ್ವೇಷನ್ ರಿಸರ್ವ್ ಆಗಿರುವಂಥದ್ದನ್ನ ಅವರು ಕಿತ್ಕೊಂಡು ಕಿತ್ಕೊಂಡು ದರ್ಪದಿಂದ, ಅಧಿಕಾರದ ದರ್ಪದಿಂದ ಕಿತ್ಕೊಂಡು ಇವರು ಕಾಂಗ್ರೆಸ್ ಭವನದ ಕಚೇರಿ ಕಟ್ಟೋದಕ್ಕೆ ಹೊರಡ್ತಾರೆ. ಎಲ್ಲಿ? ಬಾಗಲಕೋಟೆ ಜಿಲ್ಲೆ ಲೋಕಾಪುರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ. ಸೊ ಇದೊಂದು ಕತೆ. ಇಲ್ಲಿ ಇಲ್ಲಿ ನಿಮಗೆ ಸಾರಿ, ಇದು ನಿಮಗೆ ಇದು ಕತೆ, ಇದು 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 ಬೇರೆ, ಇದರ ಲೆಕ್ಕಾಚಾರವೇ ಬೇರೆ ಇದೆ, ಅಷ್ಟಕ್ಕೆ ನಿಲ್ಲಲ್ಲ. ನಾನು ನಿಮಗೆ ಹೇಳಿದ್ನಲ್ವಾ, ವಿ ವೆರಿ ಇಂಪಾರ್ಟೆಂಟ್, ಅದನ್ನು ನೀವು ಜ್ಞಾಪಕ ಇಟ್ಕೊಳ್ಳಿ ಅಂತ. ಅರ್ಜಿನಲ್ಲೇ ಮೂವತ್ತು ವರ್ಷಗಳ ಅವಧಿಗೆ ನಮಗೆ ಲೀಸ್ ಕೊಡಬೇಕು ಅಂತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪ್ರಪೋಸಲ್ನ ಕೊಟ್ಟಿದ್ದಾರೆ. ಆರ್ಡ್ರು ಮಾಡಬೇಕಾದ್ರೆ ಆರ್ಡ್ರು ಮಾಡ್ತಾರಲ್ಲ, ಕ್ಯಾಬಿನೆಟ್ ಆರ್ಡ್ರು ಮಾ ಆರ್ಡ್ರು ಮಾಡ್ತಾರಲ್ಲ, ಕ್ಯಾಬಿನೆಟಲ್ಲಿ ಅಪ್ರೂವಲ್ ತಗೊಂಬಂದು ಆರ್ಡ್ರು ಮಾಡ್ಬೇಕಾದ್ರೆ ಏನಂತ ಹೇಳ್ತಾರೆ ನೋಡಿ, ಇಲ್ಲಿ ಮಜಾ ನೋಡಿ ನೋಡಿ. ಆದರೆ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಪ್ರಸ್ತಾಪಿತ ನಿವೇಶನದ ಮಾರುಕಟ್ಟೆ ಮೌಲ್ಯದ ಶೇಕಡ ಐದರಷ್ಟನ್ನು ವಿಧಿಸಿ ಕಾಯಮ್ಮಾಗಿ ಮಂಜೂರು ಮಾಡತಕ್ಕದ್ದು. ಕಾಯಮ್ಮಾಗಿ ಮಂಜೂರು ಮಾಡಲು ಸಚಿವ ಸಂಪುಟವು ಅನುಮೋದನೆ ನೀಡಿರುತ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೆಳಕಂಡಂತೆ ಆದೇಶ. ಪ್ರಪೋಸಲ್ ಕೊಡಬೇಕಾದ್ರೆ ಮೂವತ್ತು ವರ್ಷ ಲೀಸ್ ಕೊಡಿ ನಮಗೆ ಅಂತ. ಕ್ಯಾಬಿನೆಟ್ಟು ಪಾಪ ಭಾಳ ಧಾರಾಳ, ಕಾಯಂ ಪರ್ಮನೆಂಟ್, there is no ಮೂವತ್ತು ಮೂವ ಮೂವ ಏನು ಮೂವತ್ತು ವರ್ಷ. How is it possible? ಹೆಂಗಿದೆಲ್ಲ ಹೆಂಗೆ ಸಾಧ್ಯವಾಗುತ್ತೆ? ಆಶ್ಚರ್ಯ ಆಗ್ಬೇಕಲ್ವಾ? ಅಂದರೆ ಒಂದು ಕಬಳಿಕೆ ಪ್ರತಿ ದಿನ ಕಬಳಿಕೆ ನಡೀತಾನೆ ಇರ್ತದೆ. ಮೊನ್ನೆ ತಾನೇ ಎಲ್ ಎಚ್ದು ಕೂಡ ನಾವು ಹೇಳಿದ್ವಿ, ಪ್ರತಿ ದಿನ ಪ್ರತಿ ಕ್ಷಣ ಅಧಿಕಾರದಲ್ಲಿರುವಂಥವ್ರು ಹೀಗೆ ಕಬಳಿಸೋಕ್ಕೆ ನೋಡಿದರೆ ಎಲ್ಲಿದೆ ಸಾರ್ವಜನಿಕರ ಆಸ್ತಿ ಪಾಸ್ತಿ, ಸಾರ್ವಜನಿಕರ ಕ್ಷೇಮಾಭಿವೃದ್ಧಿ, ಎಸ್ ಸಿ ಎಸ್ ಟಿ ಸಂಬಂಧಪಟ್ಟಂಥ ಅಭಿವೃದ್ಧಿಗೆ ಅಂತ ಇಟ್ಟಿರುವಂಥ ಮೀಸಲಿಟ್ಟುವಂಥ ಜಾಗ, ಡಿಸೇಬಲ್ ಕೈಕಾಲು ಕಳ್ಕೊಂಡಿರುವಂಥವರಿಗೆ ಅಭಿವೃದ್ಧಿಗೆ ಅಂತ ಇಟ್ಟಿರುವಂಥ ಜಾಗನೂ ಬಿಡದೆ ಇವರು ಕಣ್ಣು ಹಾಕ್ತಾರೆ ಅಂತಂದರೆ ದುರಂತ ಅಲ್ವಾ?
ಯಾವ ಪಕ್ಷವನ್ನು ನಂಬಬೇಕು, ಯಾರನ್ನು ನಂಬಬೇಕು ಅಂದರೆ ನಿಮಗೆ ಎಲ್ಲ ಕಡೆನೂ ನಿಮಗೆ ಹೇಳ್ತಾ ಹೋದರೆ ಇನ್ನು ನೂರು ಕಡೆ ಸೈಟ್ಗಳು, ನಾನು ನಿಮಗೆ ಹೆಚ್ಚು ಕಮ್ಮಿ ಒಂದು ಹತ್ತತ್ರ ನಮಗೆ ಸಿಕ್ಕಿರುವಂಥ ದಾಖಲೆಗಳ ಸಮೇತ ಆಧಾರ ಸಮೇತ ಹೇಳ್ತಾ ಇದ್ದೀವಿ. ಹತ್ತತ್ರ ಒಂದು ಇಪ್ಪತ್ತರ ತನಕ ಹೇಳಿರ್ಬೋದು ನಾವು. ಇಪ್ಪತ್ತು ಕಡೆ ನಮಗೆ ದಾಖಲೆ ಸಮೇತ ಸಿಕ್ಕಿದ್ದಾವೆ. ಇನ್ನು ಈ ನಾ ಈ ಇಪ್ಪತ್ತು ಅವಧಿನಲ್ಲಿ ಇನ್ನೂ ನಾವು ಟ್ರೈ ಮಾಡ್ತಾನೆ ಇದ್ದೀವಿ. ನೂರು ಕಡೆ ಎಲ್ಲೆಲ್ಲಿ ಇವರು ಯಾವ್ಯಾವ ರೀತಿಯಲ್ಲಿ ಅಕ್ರಮವಾಗಿ ಕಬಳಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ಅಂತೇಳಿ ನಾವು ಅದನ್ನು ಗಮನಿಸ್ತಾ ಇದ್ದೀವಿ. ಸಿ ಎಲ್ಲವನ್ನು ತೆಗೆದುಕೊಳ್ಳೋ ತೆಗೆದುಕೊಂಡು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ನಾವು ಸಿಕ್ಕಿರುವಂಥ ಒಂದು ಇಪ್ಪತ್ತು ಇಪ್ಪತ್ತೈದು ಕಡೆ ದಾಖಲೆಗಳಲ್ಲಿ ನೋಡ್ತಾ ಇದ್ದರೆ ಈ ರೀತಿಯಾಗಿ ಅಕ್ರಮವನ್ನು ಮಾಡ್ತಾ ಇದ್ದಾರಲ್ಲ. ಸಿ ನೋಡಿ, ನಿಮಗೆ ನವಲಗುಂದ, ಧಾರವಾಡದಲ್ಲಿ ನವಲಗುಂದ ಬ್ಲಾಕ್ ಕಾಂಗ್ರೆಸ್ನವರು ಕೂಡ ಎಲ್ಲೂ ಕೂಡ ಇವ್ರು ಏನು ಫಸ್ಟು ಪ್ರಪೋಸಲ್ ಇಟ್ಟವ್ರೆ, ನವಲಗುಂದದಲ್ಲಿರ್ಬೋದು, ಮುಧೋಳದಲ್ಲಿರ್ಬೋದು, ಆ ಉಡುಪಿನಲ್ಲಿರ್ಬೋದು, ಚಿಕ್ಕಮಗಳೂರಿರ್ಬೋದು, ಎಲ್ಲೆಲ್ಲಿ ಇಟ್ಟಿದ್ದಾರೆ ಎಲ್ಲದೂ ಕೂಡ ಎಲ್ಲರೂ ಇವರಿಗೆ ವಾಪಸ್ ಹೇಳಿರುವಂಥದ್ದು, ರಿಜೆಕ್ಟ್ ಮಾಡಿರುವಂಥದ್ದೇ. ಇದು ಫೀಸಿಬಲ್ ಅಲ್ಲ, ನಿಮ್ಮ ಸ ಕಾಂಗ್ರೆಸ್ ಸಿ ಬಿ ಟಿಗೆ ಕೊಡೋಕ್ಕೆ ಬರೋದಿಲ್ಲ, ಅದರಲ್ಲಿ ಕಾನೂನಲ್ಲಿ ನಿಯಮಗಳಲ್ಲಿ ಅವಕಾಶವೇ ಇಲ್ಲ ಅಂತಲೇ ಕೊಟ್ಟಿರುವಂಥದ್ದು. ಸ್ಟಿಲ್ ಆದರೂ ಕೂಡ ನೋಡಿ, ಅಣ್ಣಿಗೇರಿ ವ್ಯಾಪ್ತಿನಲ್ಲೂ ಕೂಡ ನಿಮಗೆ ಕೊಟ್ಟಿರೋದು ನವಲಗುಂದ, ನವಲಗುಂದದಲ್ಲೂ ಕೂಡ ಬ್ಲಾಕ್ ಕಾಂಗ್ರೆಸ್ ಕಟ್ಟಡ ಕಟ್ಟೋದಕ್ಕೆ ಅಂತ ನೇರವಾಗಿ ಕಟ್ಟಡ ಕಟ್ಟೋದಕ್ಕೆ ಸರ್ವೆ ನಂಬರ್ ನಾನ್ನೂರ ಹದಿನಾಲ್ಕರಲ್ಲಿ ನಾಗರಿಕ ಮೂಲಸೌಕರ್ಯಗಳಿಗೆ ಅಂತ ಮೀಸಲಿಟ್ಟಂತಹ ಒಂದು ಸಾವಿರದ ಇನ್ನೂರ ಎಂಬತ್ತಾರು ಪಾಯಿಂಟ್ ಏಳು ಏಳು ಚದರ ಮೀಟರ್, ಅಂದರೆ ನಿಮಗೆ ಸ್ಕ್ವೇರ್ ಫೀಟಲ್ಲಿ ಅದು ಎಷ್ಟಾಗುತ್ತೆ, ಹದಿಮೂರು ಸಾವಿರದ ಎಂಟುನೂರ ನಲವತ್ತೆರಡು ಸ್ಕ್ವೇರ್ ಫೀಟ್. ತರ್ಟಿ ಫಾರ್ಟಿ ಅಲ್ಲ, ಸಿಕ್ಸ್ಟಿ ಫಾರ್ಟಿ ಅಲ್ಲ, ಹಂಡ್ರೆಡ್ ಬೈ ಹಂಡ್ರೆಡ್ ಅಲ್ಲ, ಅದಕ್ಕಿಂತ ಮೇಲೆ, ಅದಕ್ಕೂ ಮೇಲೆ ಅಂತಾರಲ್ಲ, ಅದಕ್ಕೂ ಮೇಲೆ ಸ ಹದಿಮೂರು ಸಾವಿರದ ಎಂಟುನೂರ ನಲವತ್ತ ಎರಡು ಸ್ಕ್ವೇರ್ ಫೀಟ್ ಏನು ಜಾಗವನ್ನು ಕೇವಲ ಐದು ಪರ್ಸೆಂಟ್ ಐದು ಪರ್ಸೆಂಟ್ ಅಂದರೆ ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಅದು ಮಾರ್ಕೆಟ್ ವ್ಯಾಲ್ಯೂ ನಿಮಗೆ ಎಷ್ಟಾಗುತ್ತೆ ಅಂದರೆ ಹೆಚ್ಚು ಕಮ್ಮಿ ಮೂವತ್ತೆಂಟು ಲಕ್ಷದ ಅರವತ್ತು ಸಾವಿರದ ಮುನ್ನೂರ ಹತ್ತು ರೂಪಾಯಿನೂ ಆಗುತ್ತೆ. ಅದನ್ನು ಅದರಲ್ಲಿ ಐದು ಪರ್ಸೆಂಟು ಅಂದರೆ ನಿಮಗೆ ನಾಲ್ಕೈದು ಲಕ್ಷ ರೂಪಾಯಿ ನಾಲ್ಕೈದು ಲಕ್ಷ ರೂಪಾಯಿಗೆ ಒಂದು ಬಹು ದೊಡ್ಡ ಆಸ್ತಿಯನ್ನು, ಸರ್ಕಾರಿ ಆಸ್ತಿಯನ್ನು ಕಬಳಿಕೆ ಮಾಡಿದ್ದು ಅಂದಮೇಲೆ ಬೇರೆ ಏನು ಹೇಳೋಕ್ಕೆ ಸಾಧ್ಯ? ಇದು ನವಲಗುಂದದ ಕತೆ. ಅಣ್ಣಿಗೇರಿಲೂ ಕೂಡ ಎಷ್ಟು ಮಟ್ಟಿಗೆ ಹೊಡ್ಕೊಂಡಿದ್ದಾರೆ, ಅಣ್ಣಿಗೇರಿದು ಕೂಡ ನಿಮಗೆ ಇಲ್ಲಿ ಡಾ ಡಾಕ್ಯುಮೆಂಟ್ ಸಮೇತ ಹೇಳ್ತೀನಿ. ಅಣ್ಣಿಗೇರಿಲೂ ಕೂಡ ಸಾವಿರದ ಆರುನೂರ ಅರವತ್ತ ಎಂಟು ಪಾಯಿಂಟ್ ಎಂಟು ಸೊನ್ನೆ ಸೊನ್ನೆ ಚದರ ಮೀಟರ್, ಅಂದರೆ ಹತ್ತತ್ರ ಹದಿನೇಳು ಸಾವಿರದ ಒಂಬೈನೂರ ಐವತ್ನಾಲ್ಕು ಸ್ಕ್ವೇರ್ ಫೀಟ್ ಆರ್ಡರ್ ಆಗಿದೆ, ಹೊಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಕಚೇರಿ ಕಟ್ತಾರ ಗೊತ್ತಿಲ್ಲ, ಕೋರ್ಟಿಗೆ ಹೋಗುತ್ತಾ, ಇದು ಇದು ಏನು ನಡೀತದೆ ಅಂದರೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಾವಂತೂ ಇದನ್ನು ಭಾಳ ಕನ್ಸರ್ನಿಂದ, ಇದನ್ನು ಸಾರ್ವಜನಿಕ ಹಿತಾಸಕ್ತಿಯಿಂದ ಈ ಕನ್ಸರ್ನಿಂದ ಈ ಸ್ಟೋರಿಯನ್ನು ಮಾಡ್ತಾಯಿದ್ದೀವಿ. ಇದು ಕಬಳಿಕೆಯನ್ನು ಹೇಗೆ ನಿಲ್ಲಿಸಬೇಕೋ ಗೊತ್ತಿಲ್ಲ, ಏನು ಎಚ್ಚೆತ್ಕೊಳ್ತಾರ, ಆತ್ಮಪ್ರಜ್ಞೆ ಜಾಗೃತವಾಗುತ್ತಾ ಗೊತ್ತಿಲ್ಲ, ಆತ್ಮಸಾಕ್ಷಿ ಜಾಗೃತವಾಗುತ್ತಾ ಕಾಂಗ್ರೆಸ್ ಮುಖಂಡರಿಗೆ ಗೊತ್ತಿಲ್ಲ. ಬಟ್ ಏನೋ ನವಲಗುಂದದಲ್ಲೂ ಕೂಡ ಇಷ್ಟೊಂದು ಒಂದು ಸಾವಿರ ಗಟ್ಟಲೆ ಸ್ಕ್ವೇರ್ ಫೀಟ್ ಗಟ್ಟಲೆ ದುಡ್ಡನ್ನು ದುಡ್ಡು ಕೊಡಬೇಕಾಗಿರುವಂಥದ್ದು. ಓಪನ್ ಮಾರ್ಕೆಟಲ್ಲಿ ನಿಮಗೆ ಈ ಸಿ ಎಲ್ಲವೂ ಹೇಳುವಂಥದ್ದು ಅದನ್ನೇ. ಇದನ್ನು ಪ್ರಕ್ರಿಯೆ ನಿಮಗೆ ಹಂಗೆ ಏಕಾಏಕಿ ತಗೊಳಕ್ಕೆ ಬರೋದಿಲ್ಲ. ನೀವು ಸಾರ್ವಜನಿಕವಾಗಿ ಹರಾಜು ಪ್ರಕ್ರಿಯೆಯ ಮೂಲಕವೇ ಒಂದು ಸೈಟನ್ನು, ನಿವೇಶನವನ್ನು ನೀವು ಪಡಿಬೇಕೇ ಹೊರತು ಹಾಗೆ ಏಕಾಏಕಿ ಹೆಂಗೆ ಬೇಕಂಗೆ, ಯಾರಿಗೆ ಬೇಕಂಗೆ, ಯಾವ ಸಂಸ್ಥೆಗೆ ಬೇಕು ಹಂಗೆ ಹಂಗೆ ಮಂಜೂರು ಮಾಡ್ಕೊಳಕ್ಕೆ ಬರೋದಿಲ್ಲ ಅಂತ ಕಾನೂನು ಹೇಳುತ್ತೆ. ಸರ್ಕಾರಿ ಹರಾಜು ಪ್ರಕ್ರಿಯೆಯ ಮೂಲಕವೇ ನೀವು ಸೈಟ್, ನೀವಾರು ಆಯಿತು ಯಾರಾದರೂ ಆಯಿತು, ಒಂದು ಸೈಟನ್ನು, ನಿವೇಶನವನ್ನು ತೆಗೆದುಕೊಳ್ಬೇಕು ಸರ್ಕಾರದ ಜಾಗವನ್ನು ಅಂತ ಹೇಳುತ್ತೆ.
ಒಂದೇ ಒಂದು ಸೈಟಿಗೆ ಸರ್ಕಾರಿ ಹರಾಜಾಗಲಿ ಅದ್ರ ಸುಳಿವೇ ಇಲ್ಲ. ಅಧಿಕಾರ ಇದೆ, ದರ್ಪ, ನಾನು ಅದನ್ನು ನನಗೆ ಹೊಡ್ಕೊಳ್ಳೋದು ಗೊತ್ತು ಅಂತ ಸೊ ಹೊಡ್ಕೊಳ್ತಾ ಇದ್ದಾರೆ. ಅಷ್ಟೇ. ನಿಮಗೆ ಹೇಳ್ತಾ ಹೇಳ್ತಾ ಹೋದರೆ ಇದನ್ನು ಬಗದಷ್ಟು ಮಗದಷ್ಟು ಕೂಡ ನಿಮಗೆ ಭ್ರಷ್ಟಾಚಾರದ ಕಮಟು ರಾಚುತ್ತೆ. ಈ ಎಷ್ಟು ಅಂತ ಹೇಳುವಂಥದ್ದು. ಸಿ, ಕ್ಯಾಬಿನೆಟ್ಟಿಗೆ ಒಂದು ಪ್ರಪೋಸಲ್ ಬರಬೇಕಾದ್ರೆ, ಪ್ರಪೋಸಲನ್ನು ಕೊಡಬೇಕಾದ್ರೆ ಆ ಪ್ರಪೋಸಲಲ್ಲಿ ಕೆಲವೊಂದು ಅಂಶಗಳೇ ಇರೋದಿಲ್ಲ. ಪ್ರಪೋಸಲಲ್ಲೇ ಕೆಲವೊಂದು ಅಂಶಗಳಿರೋದಿಲ್ಲ. ಕ್ಯಾಬಿನೆಟ್ಟಿಗೆ ಏನು ಇಡಬೇಕಾದ್ರೆ ಯಾರೋ ನಗರಾಭಿವೃದ್ಧಿ ಇಲಾಖೆ ಕ್ಯಾಬಿನೆಟ್ಟಿಗೆ ಒಂದು ಹಿಂಗೆ ಹಿಂಗೆ ಬೇಕು, ಹಿಂಗೆ ಕಾಂಗ್ರೆಸ್ ಭವನ ಕಟ್ಟೋದಕ್ಕೆ ನಮಗೆ ಜಾಗಗಳು ಬೇಕು ಅಂತ ಹೇಳುತ್ತೆ. ಅದನ್ನು ಯಾವ ಸ್ವರೂಪದಲ್ಲಿ ತಗೊಳ್ತೀವಿ, ಅದಕ್ಕೆ ಎಷ್ಟು ಬೆಲೆ ಕೊಡಬೇಕು, ಯಾವ ರೀತಿಯಾಗಿರಬೇಕು ಅಂತ ಕ್ಯಾಬಿನೆಟ್ಟಿಗೆ ಇಡಬೇಕಾದ್ರೆ ಅದೊಂದು ಪ್ರಪೋಸಲ್ ಇಡಬೇಕು. ಹೌದು, ನಮಗೆ ಬೇಕು, ನಾವು ಹರಾಜು ಪ್ರಕ್ರಿಯೆಯಲ್ಲಿ ತಗೊಳ್ತೀವ, ನಮಗೊಂದು ಹತ್ತು ಪರ್ಸೆಂಟು ಐವತ್ತು ಪರ್ಸೆಂಟು ಕನ್ಸೆಷನ್ ಮಾಡಿ, ಈ ಥರ ಎಲ್ಲ ಹೇಳಬೇಕು ಮೊದಲೇ ಪ್ರಪೋಸಲಲ್ಲಿ. ಬಟ್ ಪ್ರಪೋಸಲ್ ಇಡುತ್ತೆ ನಗರಾಭಿವೃದ್ಧಿ ಇಲಾಖೆ. ಆ ಪ್ರಪೋಸಲ್ನಲ್ಲಿ ಏನು ಮಾರ್ಕೆಟ್ ವ್ಯಾಲ್ಯೂಗಿಂತ ಐದು ಪರ್ಸೆಂಟ್ ಕಡಿಮೆ ದರದಲ್ಲಿ ನಮಗೆ ಕೊಡಿ ಅಂತ ಸುಳಿವಿಲ್ಲ, ಹೇಳಲ್ಲ. ಆ ಪ್ರಪೋ ನಮ್ಮ ಹತ್ರ ಇದೆ ಕ್ಯಾಬಿನೆಟ್ ಕಾಪಿ ಪೂರ್ತಿ ಇದೆ, ಅಷ್ಟು ಇದೆ, ಐದು ಪೇಜ್ ಗಟ್ಟಲೆ ನಮಗೆ ಕ್ಯಾ ಇದು ಇದು ಪೂರ್ತಿ ಕ್ಯಾಬಿನೆಟಲ್ಲಿ ಏನೇನಾಗಿದೆ ಆ ಕ್ಯಾಬಿನೆಟಲ್ಲಿ ಎಲ್ಲೂ ಕೂಡ ನಮಗೆ ಐದು ಪರ್ಸೆಂಟ್ ದರದಲ್ಲಿ, ಮಾರ್ಕೆಟ್ ವ್ಯಾಲ್ಯೂಗಿಂತ ಐದು ಪರ್ಸೆಂಟ್ ದರದಲ್ಲಿ ಕೊಡಿ ಅಂತ ಇಲ್ಲೆಲ್ಲೂ ಕೂಡ ಕ್ಯಾಬಿನೆಟ್ ಕಾಪಿ ಒಳಗಡೆ ಎಲ್ಲೂ ಇಲ್ಲ. ನಿಮಗೆ ನಾನು ಇದನ್ನು ಹಾಕ್ತೀವಿ, ಆ ಕಾಪಿನ ನೀವು ಕ್ಯಾಬಿನೆಟ್ ಕಾಪಿನ ನೀವು ನೋಡ್ಕೋಬೋದು. ಎಲ್ಲೂ ಇಲ್ಲ. ಬಟ್ ಅದೇ ನಗರಾಭಿವೃದ್ಧಿ ಇಲಾಖೆ ಆರ್ಡರ್ ಮಾಡಬೇಕಾದ್ರೆ ಕ್ಯಾಬಿನೆಟ್ಟಲ್ಲಿ ಇಟ್ಟುವಂಥ ಪ್ರಪೋಸಲ್ ಇಲ್ಲದೇ ಇರೋ ಇಲ್ಲದೆ ಪ್ರಪೋಸಲಲ್ಲಿ ಇಲ್ಲದೇ ಇರುವಂಥ ಅಂಶಗಳನ್ನು ಆರ್ಡರ್ ಮಾಡುವಂಥ ಸಂದರ್ಭದಲ್ಲಿ ಅದು ಸೇರಿಸುತ್ತೆ. ಆರ್ಡರ್ ಮಾಡುವಂಥ ಸಂದರ್ಭದಲ್ಲಿ ಸೇರಿಸುತ್ತೆ. ಸಿ ನೋಡಿ, ಎಲ್ಲವೂ ಎಲ್ಲರೂ ತಪ್ಪಿಸ್ಕೊಳ್ಳುವಂಥ ಜಾಣತನ ಇದು. ಇದನ್ನೇ ಕಬಳಿಕೆ ಅನ್ನೋದು. ಸೊ ಇದನ್ನೇ ಇವರೆಲ್ಲ ಅತಿ ಬುದ್ಧಿವಂತಿಕೆ ಮಾಡಿಕೊಂಡು ಸಾರ್ವಜನಿಕ ಆಸ್ತಿಪಾಸ್ತಿಗಳನ್ನು ಕಬಳಿಸುವಂಥದ್ದು ಅಂತಂದರೆ ಇದನ್ನೇ. ಸಿ ಹೆಂಗೆ ಅಲ್ಲಿ ಪ್ರಪೋಸಲಲ್ಲಿ ಇಲ್ದಿರುವಂಥ ಅಂಶಗಳನ್ನು ಆರ್ಡರ್ ಮಾಡ್ಬೇಕಾದ್ರೆ ಬರುತ್ತೆ. ನಾನು ಆವಾಗಲೇ ಒಂದು ಹೇಳಿದ್ನಲ್ಲ, ಅಂಥದ್ದೇ ಎಲ್ಲವೂ ಇರೋದು. ಮೂವತ್ತು ವರ್ಷಗಳ ಕಾಲಿಗೆ ಲೀಸ್ ಕೊಡಿ ಅಂತ ಹೇಳುತ್ತೆ. ಅಪ್ರೂವಲ್ಲಿ ಆರ್ಡರ್ ಮಾಡ್ಬೇಕಾದ್ರೆ ಆದೇಶ ಕಾಪಿನಲ್ಲಿ ಕಾಯಂ ಮಂಜೂರು, ಪುಗಸಟ್ಟೆ, ಐದು ಪರ್ಸೆಂಟು ಅಷ್ಟೇ, ಐದು ಪರ್ಸೆಂಟು ಸರ್ಕಾರಿ ಜಮೀನು ನೂರು ಕಡೆ ಇಂಥದನ್ನು ಇಡೀ ಕರ್ನಾಟಕದಾದ್ಯಂತ ಕಬಳಿಸೋದಕ್ಕೆ ಹೊರಟಿದಾರಲ್ಲ, ಕಬಳಿಸ್ತಾ ಇದ್ದಾರಲ್ಲ, ಏನು ಮಾಡಬೇಕು? ಸೊ ಒಟ್ಟಿನಲ್ಲಿ ಇದಿಷ್ಟು ಅಂದರೆ ಕಾನೂನು ಭವನ ಟ್ರಸ್ಟ್ಗೋಸ್ಕರ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ, ನಿಯಮವನ್ನು ನಿಯಮ ಬಾಹಿರವಾಗಿ ತುಂಬ ತುರ್ತಾಗಿ ತುಂಬ ಅರ್ಜೆಂಟಾಗಿ ಡಿ ಕೆ ಶಿವಕುಮಾರ್ ಅವರು ಮೆಚ್ಚಿಸ್ಬೇಕಾ, ಸಿದ್ದರಾಮಯ್ಯನವರು ಹೈಕಮಾಂಡ್ನ ಮೆಚ್ಚಿಸ್ಬೇಕಾ, ಅಥವಾ ರಾಹುಲ್ ಗಾಂಧಿಯವರು ಈಗ ಆಲ್ರೆಡಿ ಅವರಿಗೂ ಇದು ಬೇಕಾಗಿದೆ. ರಾಹುಲ್ ಗಾಂಧಿ ಅವರು ಆಕ್ಚುಲಿ ಇಪ್ಪತ್ತನೇ ತಾರೀಕು ಬರೋರಿದ್ರು. ಬಿಹಾರ್ ಎಲೆಕ್ಷನ್ನಲ್ಲಿ ಹೀನಾಮಾನವಾಗಿ ಸೋತ ನಂತರದಲ್ಲಿ ಅವರು ಅದನ್ನು ಸದ್ಯಕ್ಕೆ ಆ ಇಪ್ಪತ್ತನೇ ತಾರೀಕನ್ನ ಪೋಸ್ಟ್ ಪೋಸ್ಟ್ಪೋನ್ ಮಾಡಿದ್ದಾರೆ. ಇಪ್ಪತ್ತನೇ ತಾರೀಕೆ ಜೆ ಡಿ ಎಸ್ ಕಚೇರಿ, ನಾನು ಆಲ್ರೆಡಿ ಹಿಂದೆ ಎಪಿಸೋಡ್ಗಳು ಹೇಳಿದ್ದೆ, ಇಪ್ಪತ್ತನೇ ತಾರೀಕು ರಾಹುಲ್ ಗಾಂಧಿ ಅವರು ಬರ್ತಾರೆ, ಅವ್ರ ಕೈಯಲ್ಲಿ ಏನು ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿಸುವಂಥ ಈ ಕಾಂಗ್ರೆಸ್ ಕಚೇರಿ ಹಳೆ ಜಾತ್ಯತೀತ ಜನತಾದಳದ ಕಚೇರಿ ಆಗಿತ್ತು, ಅದು ಕಾನೂನು ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಬಂತು. ಆ ಕಚೇರಿಯ ಉದ್ಘಾಟನೆಗೆ, ಆ ಕಚೇರಿಯ ಶಂಕುಸ್ಥಾಪನೆಯ ಲೆಕ್ಕಾಚಾರಕ್ಕೆ ರಿನೋವೇಷನ್ ಮಾಡೋದಕ್ಕೇನೋ ಕರ ಕರೆಸ್ತೀರಿ. ಆ ಟೈಮಲ್ಲೇ ನೂರು ಕಡೆ ನಮ್ಮದು ಕಾಂಗ್ರೆಸ್ ಕಚೇರಿ ಭವನಕ್ಕೆ ರೆಡಿ ಇದೆ, ಇಲ್ಲಿ ಇಂತಿಂಥ ಜಿಲ್ಲೆ, ಇಂತಿಂಥ ತಾಲೂಕು, ಇಂತಿಂಥ ಗ್ರಾಮ ಪಂಚಾಯತಿಯಲ್ಲಿ ನಾವು ನೋಡಿ ನೂರು ಕಡೆ ರೆಡಿ ಮಾಡಿದ್ದೀವಿ ಅಂತ ಒಪ್ಪಿಸ್ಬೇಕಾಗಿತ್ತು, ಮೆಚ್ಚಿಸ್ಬೇಕಾಗಿತ್ತು ರಾಹುಲ್ ಗಾಂಧಿಯವ್ರನ್ನ. ಬಟ್ ಬೇ ರಾಹುಲ್ ಗಾಂಧಿಯವರು ಬಿಹಾರ್ ಎಲೆಕ್ಷನ್ನು ಸ್ವಲ್ಪ ಏರುಪೇರು ಆಗಿರೋದ್ರಿಂದ, ಅಲ್ಲಿ ಕಳಪೆ ಪ್ರದರ್ಶನ ಮಾಡಿರೋದ್ರಿಂದ ಇಪ್ಪತ್ತನೇ ತಾರೀಕು ಬರೋದನ್ನ ಪೋಸ್ಟ್ಪೋನ್ ಮಾಡಿದ್ದಾರೆ. ಬಹುಶಃ ಡಿಪ್ರೆಸ್ಸಲ್ಲಿ ಇರ್ತಾರೆ, ಪೋಸ್ಟ್ಪೋನ್ ಮಾಡಿದ್ದಾರೆ. ಆದರೆ ಕಾಂಗ್ ಹಂಗಂತೇಳಿ ಅಲ್ಲಿ ಬಿಹಾರಲ್ಲಿ ನಾವು ಸೋತಿದ್ದೀವಿ ಅಂತೇಳಿ ಕಾಂಗ್ ಕರ್ನಾಟಕದ ಕಾಂಗ್ರೆಸ್ ನಾಯಕರೇನು ಈ ಕಾಂಗ್ರೆಸ್ ಭವನ ಟ್ರಸ್ಟಿಗೆ ಟ್ರಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟ ನಾವು ಮಾಡ್ತಾ ಇರೋ ತಪ್ಪು, ಸರ್ಕಾರಿ ಜಾಗ ತಗೊಳ್ಬಾರ್ದು, ಕಾನೂನು ಬಾಹಿರವಾಗಿ ನಾವು ಅದನ್ನು ಕಬಳಿಸಬಾರ್ದು, ಕಾನೂನನ್ನು ಮೀರಬಾರ್ದು, ಸರ್ಕಾರಿ ಜಾಗವನ್ನು ಸಾರ್ವಜನಿಕ ಪ್ರದೇಶವನ್ನು ಮೂಲಭೂತ ಸೌಕರ್ಯಕ್ಕೆ ಒದಗಿಸೋಣ, ನಮ್ಮಲ್ಲೇ ದುಡ್ಡಿದೆ, ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಇದೆ, ಪರಮೇಶ್ವರ್ ಅವ್ರ ಹತ್ರ, ಸಿದ್ದರಾಮಯ್ಯ ಅವ್ರ ಹತ್ರ ಹೇಳ್ತಾ ಹೋದರೆ ಲಿಸ್ಟ್ ಆಫ್ ಸೀರೀಸ್ ಆಫ್ ಶ್ರೀಮಂತರ ಪಕ್ಷದಲ್ಲಿ ನೂರು ವರ್ಷಗಳ ಇತಿಹಾಸ ಇರುವಂಥ ಪಕ್ಷಗಳ ಮುಖಂಡರ ಬಳಿ ಮನಸ್ಸು ಮಾಡಿದರೆ ನೂರು ಕಡೆ ಜಾಗ ಹೊಂದಿಸೋದು ಸ್ವಂತ ದುಡ್ಡಿಂದ ಸ್ವಂತ ಖರ್ಚಿಂದ ಹೊಂದಿಸೋದು ದೊಡ್ಡದಾಗಲ್ಲ. ಇದಕ್ಕೋಸ್ಕರ ಸರ್ಕಾರಿ ಭೂಮಿಯನ್ನು ನಾವು ತಗೊಳ್ಬಾರ್ದು, ನಿಯಮವನ್ನು ಮೀರಬಾರ್ದು ಅನ್ನೋ ಪ್ರಜ್ಞೆ ಬರೋದು ಬರಲಿ ಅನ್ನೋದು ನಮ್ಮ ಆಶೆ ಅಷ್ಟೇ. ಬರುತ್ತೆ, ಬರೋದು ಬಿಡೋದು ಅದು ಅವ್ರಿಗೆ ಬಿಟ್ಟಿದ್ದು. ಇದಿಷ್ಟೇ ಅಲ್ಲ, ಈಗ ಆಲ್ರೆಡಿ ನಾವೊಂದು ಇಪ್ಪತ್ತೈದು ಮೂವತ್ತು ಕಡೆ ನಮ್ಮ ದಾಖಲೆ ಸಮೇತ ಎಲ್ಲೆಲ್ಲಿ ಕಾನೂನು ಬಾಹಿರವಾಗಿ ಇವರು ಸರ್ಕಾರಿ ಭೂಮಿಯನ್ನ ಕಾಂಗ್ರೆಸ್ ಭವನ ಟ್ರಸ್ಟ್, ಇದು ಈ ದೇಶದ ಮಹಾ ಮಹತ್ ಕಾರ್ಯ ಅನ್ನೋ ರೀತಿನಲ್ಲಿ ಏನು ಸರ್ಕಾರದ ಬೊಕ್ಕಸಕ್ಕೆ ಲಾಸ್ ಮಾಡಿಕೊಂಡು ಸರ್ಕಾರಿ ಜಮೀನನ್ನ ಹತ್ತು ರೂಪಾಯಿಗೆ ಹೋಗೋ ಜಮೀನನ್ನ ಒಂದು ಪೈಸೆನೂ ಕೊಡದೆ ಒಂದು ಕಡೆ ಬರೀ ಎಂಟಾಣಿ ಕೊಟ್ಟು ಇನ್ನೊಂದು ಕಡೆ ಈ ರೀತಿಯಾಗಿ ಬೇಕಾಬಿಟ್ಟಿಯಾಗಿ ಸರ್ಕಾರದ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿರುವಂಥವ್ರು ಹೀಗೆ ಬಿಡಿ, ಅವರು ಕಚ್ಚಾಡ್ತಾ ಇದ್ದಾರೆ ಇವಾಗ ಸದ್ಯಕ್ಕೆ, ಏನೋ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಇನ್ನೂ ಕೂಡ ಇದಕ್ಕೆ ಕಾಲ ಮಿಂಚಿಲ್ಲ. ಸರ್ಕಾರ ಈ ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನು ಹಾಗೆ ಉಳಿಸ್ಕೊಳ್ಳುತ್ತಾ ಇದೆಲ್ಲವನ್ನೂ ಕೈ ಬಿಟ್ಟು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವರು ಅವರ ಲೀಡರ್ಗಳಿಗೆ ನೂರು ಕಡೆ ಸ್ವಂತ ಜಮೀನು ಯಾವುದೋ ಯಾವುದೋ ಸ್ವರೂಪದಲ್ಲಿ ದಾನದ ಸ್ವರೂಪದಲ್ಲೋ ಕೊಡ್ತಾರೆ ಕೊಡ್ತಾರೆ ಅಂತ ಹೇಳುತ್ತಾ ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕೆ ನಿಮಗೆ ಆಲ್ರೆಡಿ ಒಂದು ಮೂವತ್ತಕ್ಕೂ ಹೆಚ್ಚಾಗಿ ನಾವು ದಾಖಲೆ ಸಮೇತ ಹೇಳಿದ್ದೀವಿ. ಪ್ರತಿ ಕ ಪ್ರತಿಯೊಂದು ಕಡೆನೂ ಕೂಡ ಸರ್ಕಾರಿ ಜಾಗವನ್ನು ಕಾನೂನು ಬಾಹಿರವಾಗಿ ಮಂಜೂರು ಮಾಡಿಸ್ಕೊಳ್ಳೋದಕ್ಕೆ ಹೊರಟಿರುವಂಥದ್ದನ್ನು ಹೇಳಿದ್ದೀವಿ. ಇನ್ನೂ ಅವರು ಅವರ ಟಾರ್ಗೆಟ್ ಇರುವಂಥದ್ದು ನೂರು ಕಡೆ.
ಇನ್ನು ಎಲ್ಲೆಲ್ಲಿ ಇವರು ಯಾವ್ಯಾವ ರೀತಿಯಲ್ಲಿ ಅರಣ್ಯ ಭೂಮಿ ಆಯಿತು, ಗೋಮಾಳ ಆಯಿತು, ಸ್ಮಶಾನ ಕಟ್ಟಕ್ಕೆ ಅಂತ ಜಾಗ ಇಟ್ಟಿದ್ದು ಆಯಿತು, ಸ್ಕೂಲ್ ಕಟ್ಟಿದ್ದು ಆಯಿತು, ಡಿಸೇಬಲ್ಡ್ ಏನೋ ಎಸ್ ಸಿ ಎಸ್ ಟಿ ಏನು ಇವರೆಲ್ಲ ದಲಿತ ವರ್ಗ ಅಹಿಂದ ಅಂತ ಏನು ಹೇಳ್ತಾರೆ, ಆ ದಲಿತ ವರ್ಗದ ನಾವು ಪರವಾಗಿದ್ದೀವಿ ಅಂತ ಆ ಜಾಗವನ್ನು ಆಲ್ರೆಡಿ ಕಾನೂನು ಬಾಹಿರವಾಗಿ ಮಂಜೂರು ಮಾಡ್ಕೊಂಡು ಆಗೋಗಿದೆ. ಇನ್ನು ಇನ್ನೂ ಕೂಡ ಇನ್ನೂವರೆಗೂ ಒಂದು ಎಪ್ಪತ್ತು ಕಡೆ ಬೇಕಾಗಿದೆ. ಸೊ ಎಪ್ಪತ್ತು ಕಡೆ ಇನ್ನೂ ಕೂಡ ಇವರಿಗೆ ಬೇಕಾಗಿರುವಂಥದ್ದು. ನಾನು ಈಗ ಹೇಳಿರುವಂಥದ್ದು ಕೂಡ ಟಿಪ್ ಆಫ್ the iceberg ಅಂತಾರಲ್ಲ, ಆ ರೀತಿಯಾಗಿ ಹೇಳಿದ್ದೀನಿ. ಇವರ ತಲೆ ಒಳಗಡೆಗೆ ಇವರ ಯಾವ ಯಾವ ಯೋಚನೆಗಳಿದ್ದಾವೋ ಗೊತ್ತಿಲ್ಲ. ಇನ್ನು ಎಲ್ಲೆಲ್ಲಿ ಜಾಗಗಳನ್ನು ಹೊಂಚು ಹಾಕಿದಾರೋ, ಕಣ್ಣು ಹಾಕಿದಾರೋ, ಅದನ್ನು ಯಾವ ರೀತಿಯಾಗಿ ಕಾನೂನು ಬಾಹಿರವಾಗಿ ಮಂಜೂರು ಮಾಡಿಸ್ಕೊಳ್ಳೋದಕ್ಕೆ ಹೊರಟಿದಾರೋ ಗೊತ್ತಿಲ್ಲ. ಬಟ್ ಇದೆಲ್ಲವನ್ನು ಕೂಡ ನಿಮ್ಮ ಗಮನದಲ್ಲಿರಲಿ. ಮುಂದಿನ ಎಪಿಸೋಡ್ಗಳಲ್ಲೂ ಕೂಡ ಇವರು ಎಲ್ಲೆಲ್ಲಿ ಯಾವ ರೀತಿಯಾಗಿ ಕಾನೂನು ಬಾಹಿರವಾಗಿ ಯಾವ ಹಳ್ಳಿನಲ್ಲಿ, ಯಾವ ತಾಲೂಕಿನಲ್ಲಿ, ಯಾವ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಇವರು ಭೂಮಿಯನ್ನು ಮಂಜೂರು ಮಾಡಿಸ್ಕೊಳ್ಳೋದಕ್ಕೆ, ಅಕ್ರಮವಾಗಿ ಮಂಜೂರು ಮಾಡಿಸ್ಕೊಳ್ಳೋದಕ್ಕೆ ಹೊರಟಿದ್ದಾರೆ ಅನ್ನೋದನ್ನು ನಿಮಗೆ ಅಪ್ಡೇಟ್ ಅಂತೂ ನಾವು ಮಾಡ್ತಾನೆ ಇರ್ತೀವಿ. ಅವರು ಎಚ್ಚೆತ್ಕೊಳ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನೀವು ಜನ ಎಚ್ಚೆತ್ಕೊಳ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ.
ಇವತ್ತು ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. The file ಕಳೆದ ಮೂರು ವರ್ಷಗಳಿಂದ ಯಾರ ಮುಲಾಜಿಗೂ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖಾ ವರದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಕೋವಿಡ್ ಹಗರಣ ಆಗಿರ್ಬೋದು, ಶಿಕ್ಷಕರ ನೇಮಕಾತಿಯಲ್ಲಿನ ಅಕ್ರಮವಾಗಿರ್ಬೋದು, ಸರ್ಕಾರದ ಹಲವಾರು ಭ್ರಷ್ಟಾಚಾರಗಳನ್ನ ದಾಖಲೆ ಸಮೇತ ಬಯಲು ಮಾಡ್ತಾ ಇದೆ. ನಮ್ಮ ಈ ವರದಿಗಳನ್ನ ಆಧರಿಸಿ ತನಿಖಾ ಆಯೋಗಗಳು ರಚನೆ ಆಗಿದೆ. ನಮ್ಮ ಸಂಸ್ಥೆ ಹೀಗೆ ನಿರಂತರವಾಗಿ ನಿರ್ಭೀತಿಯಿಂದ ಸ್ವತಂತ್ರವಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಾಯ ಅತ್ಯಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿರುವಂತಹ ಲಿಂಕ್ ಬಳಸಿ ಅಥವಾ ಈ ವಿಡಿಯೋದಲ್ಲಿ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.